ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಉಡುಪಿಯ ಅಜೆಕಾರುವಿನಲ್ಲಿ ನಡೆದಿದ್ದ ಭೀಕರ ಮರ್ಡರ್ ಕೇಸ್ನಲ್ಲಿ ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಆಗಿದೆ. ಗಂಡ ಬಾಲಕೃಷ್ಣ ಪೂಜಾರಿಯನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದಾಳೆ ಅನ್ನೋ ಆರೋಪದ ಮೇಲೆ ಪತ್ನಿ ಪ್ರತಿಮಾ ಸದ್ಯ ಜೈಲಲ್ಲಿದ್ದಾಳೆ. ಕೊಲೆ ಮಾಡೋಕೆ ಆಕೆಗೆ ಸಹಾಯ ಮಾಡಿದ ಅನ್ನೋ ಆರೋಪದ ಮೇಲೆ ಪ್ರತಿಮಾ ಸ್ನೇಹಿತ ದಿಲೀಪ್ನನ್ನ ಕೂಡ ಅರೆಸ್ಟ್ ಮಾಡಲಾಗಿತ್ತು. ಆದ್ರೆ ಈಗ ಹೈಕೋರ್ಟ್ ದಿಲೀಪ್ಗೆ ಬೇಲ್ ಮಂಜೂರು ಮಾಡಿದೆ. ತನ್ನ ಆದೇಶದಲ್ಲಿ ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿ ಹೇಳಿರುವ ಅಂಶಗಳನ್ನೂ ಉಲ್ಲೇಖಿಸಿದೆ. ಎಫ್ಎಸ್ಎಲ್ ರಿಪೋರ್ಟ್ನಲ್ಲಿರುವ ಅಂಶ ಇಡೀ ಪ್ರಕರಣಕ್ಕೆ ಹೊಸ ತಿರುವು ನೀಡಿದೆ. ಯಾಕಂದ್ರೆ ಇದುವರೆಗೂ ಸ್ಲೋ ಪಾಯ್ಸನ್ ನೀಡಿ ಪ್ರತಿಮಾ ಗಂಡನನ್ನ ಕೊಂದಿದ್ದಾಳೆ ಅಂತ ಆರೋಪಿಸಲಾಗಿತ್ತು. ಬಟ್ ರಿಪೋರ್ಟ್ ಹೇಳೋ ಪ್ರಕಾರ ಬಾಲಕೃಷ್ಣ ದೇಹದಲ್ಲಿ ಯಾವುದೇ ವಿಷಕಾರಕ ಅಂಶಗಳು ಪತ್ತೆಯಾಗಿಲ್ಲ. ಹಾಗಾದ್ರೆ ಬಾಲಕೃಷ್ಣ ಸಾವು ಹೇಗಾಯ್ತು? ಯಾರಾದ್ರೂ ಪ್ರಭಾವ ಬೀರಿ ರಿಪೋರ್ಟ್ ತಿರುಚಿದ್ದಾರಾ? ಕೋರ್ಟ್ನಲ್ಲಿ ಪ್ರಕರಣದ ಟ್ರಯಲ್ ಇನ್ನೂ ಯಾಕೆ ಆರಂಭವಾಗಿಲ್ಲ? ಪ್ರತಿಮಾ ಜಾಮೀನು ಪ್ರಕ್ರಿಯೆ ಎಲ್ಲಿವರೆಗೆ ಬಂದಿದೆ? ಸದ್ಯ ಈಗ ದಿಲೀಪ್ಗೆ ಬೇಲ್ ಸಿಗೋಕೆ ಕಾರಣ ಏನು? ಪದೇ ಪದೇ ಪ್ರತಿಮಾ ಬೇಲ್ ರಿಜೆಕ್ಟ್ ಆಗ್ತಿರೋದ್ಯಾಕೆ? ಇದೆಲ್ಲದರ ಕುರಿತಾಗಿ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ನೀಡ್ತೀವಿ. ಕಳೆದ ವರ್ಷ ಅಕ್ಟೋಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕಾರ್ಕಳದ ಅಜೆಕಾರುವಿನಲ್ಲಿ ಒಂದು ಭಯಾನಕ ಕೊಲೆ ನಡೆದಿತ್ತು. ಖುಷಿ ಖುಷಿಯಾಗಿ ಪತ್ನಿಯೊಂದಿಗೆ ಸಂಸಾರ ಮಾಡಿಕೊಂಡಿದ್ದ ಬಾಲಕೃಷ್ಣ ಪೂಜಾರಿಯನ್ನ ಪತ್ನಿಯೇ ಸ್ಲೋ ಪಾಯ್ಸನ್ ನೀಡಿ ಕೊಲೆ ಮಾಡಿದ್ದಾಳೆ ಅನ್ನೋದು ಪ್ರತಿಮಾ ಮೇಲಿರುವ ಆರೋಪ. ತನಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕ ಇಪ್ಪತ್ತೆಂಟು ವರ್ಷದ ದಿಲೀಪ್ ಹೆಗ್ಡೆ ಜೊತೆ ಫ್ರೆಂಡ್ಶಿಪ್ ಮಾಡಿಕೊಂಡ ಪ್ರತಿಮಾ ತಮ್ಮಿಬ್ಬರ ಸ್ನೇಹಕ್ಕೆ ಗಂಡ ಅಡ್ಡಪಡಿಸ್ತಾನೆ ಅನ್ನೋ ಕಾರಣದಿಂದ ಗಂಡನ ಮುಗಿಸೋ ಪ್ಲಾನ್ ಮಾಡಿದ್ಲು ಅಂತ ಆರೋಪಿಸಲಾಗಿದೆ. ಪ್ರತಿದಿನ ಗಂಡನಿಗೆ ಊಟದಲ್ಲಿ ಸ್ವಲ್ಪ ಸ್ವಲ್ಪ ವಿಷ ಹಾಕಿ ಬಡಿಸ್ತಾ ಇದ್ಲಂತೆ. ಇದನ್ನ ತಿಂದು ಬಾಲಕೃಷ್ಣ ಹಲವಾರು ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ತುತ್ತಾಗಿದ್ದ. ಕೊನೆಗೆ ದಿಲೀಪ್ ಮತ್ತು ಪ್ರತಿಮಾ ಇಬ್ರೂ ಸೇರ್ಕೊಂಡು ಬಾಲಕೃಷ್ಣ ಪೂಜಾರಿಯ ಕಥೆ ಮುಗಿಸಿದ್ರು ಅನ್ನೋ ಆರೋಪದ ಮೇಲೆ ಇಬ್ಬರನ್ನೂ ಬಂಧಿಸಿ ಜೈಲಿಗೆ ತಳ್ಳಲಾಗಿದೆ. ಸದ್ಯ ಈ ಪ್ರಕರಣದಲ್ಲಿ ದಿಲೀಪ್ಗೆ ಬೇಲ್ ಸಿಕ್ಕಿರೋದು ಬಾಲಕೃಷ್ಣ ಕುಟುಂಬಸ್ಥರಿಗೆ ಬೇಸರ ತರಿಸಿದೆ. ಇದುವರೆಗೂ ಪ್ರತಿಮಾಗೆ ಬೇಲ್ ಸಿಕ್ಕಿಲ್ಲ. ಬಟ್ ಈ ದಿಲೀಪ್ಗೆ ಹೇಗೆ ಬೇಲ್ ಸಿಕ್ತು ಅನ್ನೋದು ಕುತೂಹಲ. ಕೋರ್ಟ್ ಯಾವ್ಯಾವ ಅಂಶಗಳನ್ನ ಆಧರಿಸಿ ಬೇಲ್ ಸ್ಯಾಂಕ್ಷನ್ ಮಾಡಿದೆ, ಕೋರ್ಟ್ ತನ್ನ ತೀರ್ಪಲ್ಲಿ ಏನ್ ಅಬ್ಸರ್ವೇಷನ್ ಮಾಡಿದೆ ಅನ್ನೋ ಬಗ್ಗೆ ಹೇಳ್ತೀವಿ ನೋಡಿ. ಪ್ರಕರಣದ ಪ್ರಮುಖ ಆರೋಪಿ ಮೃತ ಬಾಲಕೃಷ್ಣ ಪೂಜಾರಿ ಪತ್ನಿ ಪ್ರತಿಮಾ ನ್ಯಾಯಾಲಯದಲ್ಲಿ ಈ ವರ್ಷ ಮಾರ್ಚ್ ಹದಿನೆಂಟಕ್ಕೆ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ಲು. ಆದ್ರೆ ಇವಳ ಜಾಮೀನು ಅರ್ಜಿಗೆ ಸರ್ಕಾರಿ ಅಭಿಯೋಜಕ ಪ್ರಕಾಶ್ ಚಂದ್ರ ಶೆಟ್ಟಿ ಆಕ್ಷೇಪಣೆ ಸಲ್ಲಿಸಿದ್ರು. ಯಾವುದೇ ಕಾರಣಕ್ಕೂ ಪ್ರತಿಮಾಗೆ ಜಾಮೀನು ಕೊಡಬಾರ್ದು ಅಂತ ವಾದಿಸಿದ್ರು. ವಾದ ಪ್ರತಿವಾದ ಆಲಿಸಿದ ನ್ಯಾಯಾಧೀಶರಾದ ಸಮೀವುಲ್ಲಾ ಅವರು ಪ್ರತಿಮಾಳ ಜಾಮೀನು ಅರ್ಜಿಯನ್ನ ತಿರಸ್ಕರಿಸಿದ್ರು.
ಇದಾದ ನಂತರ pratima ಮತ್ತೆ ಜಾಮೀನಿಗೆ ಅರ್ಜಿ ಸಲ್ಲಿಸ್ತಾಳೆ. ಇದೇ ವರ್ಷ ಮೇ ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನ್ಯಾಯಾಲಯ ಮತ್ತೆ ಬೇಲ್ ರಿಜೆಕ್ಟ್ ಮಾಡಿದೆ. pratima ಮೇಲಿನ ಆರೋಪದ ಸ್ವರೂಪ ಭಿನ್ನವಾಗಿರೋದ್ರಿಂದ ಅವಳ ಜಾಮೀನು ಅರ್ಜಿಯನ್ನ ತಿರಸ್ಕರಿಸಲಾಗಿತ್ತು. ಇನ್ನು ಇದೇ ಪ್ರಕರಣದಲ್ಲಿ ಇಪ್ಪತ್ತೆಂಟು ವರ್ಷದ ದಿಲೀಪ್ ಎ ಟೂ ಆಗಿದ್ದಾನೆ. ದಿಲೀಪ್ ತಂದೆ ಸತೀಶ್ ಹೆಗ್ಡೆ ಒಬ್ಬ ಪ್ರಭಾವಿ ವ್ಯಕ್ತಿ ಆಗಿರೋದ್ರಿಂದ, ಆರ್ಥಿಕವಾಗಿ ಸ್ಥಿತಿವಂತರಾಗಿರೋದ್ರಿಂದ ಮಗನನ್ನ ಜೈಲಿಂದ ಬಿಡಿಸೋಕೆ ತುಂಬಾ ಪ್ರಯತ್ನ ಪಟ್ಟಿದ್ರು. ಜೈಲಿಗೆ ಹೋದಾಗಿಂದ ಹೇಗಾದ್ರೂ ಮಾಡಿ ಮಗ ಹೊರಗಡೆ ಬಂದ್ಬಿಟ್ರೆ ಸಾಕು ಅಂತ ಪೂಜೆಗಳನ್ನೂ ಮಾಡಿಸಿದ್ರು. ಮಗನಿಗೆ ಜಾಮೀನು ನೀಡುವಂತೆ ಕೋರಿ ಕಳೆದ ವರ್ಷ ಮಾರ್ಚ್ ನಾಲ್ಕಕ್ಕೆ ಅರ್ಜಿ ಸಲ್ಲಿಸಿದ್ರು. ಆದ್ರೆ ಎರಡನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಜಾಮೀನು ನಿರಾಕರಿಸಿತ್ತು. ಹೀಗಾಗಿ pratima ಮತ್ತು ದಿಲೀಪ್ ಜೈಲಲ್ಲೇ ಕೊಳೆಯುವಂತೆ ಆಗಿತ್ತು. ಆದ್ರೆ ದಿಲೀಪ್ಗೆ ಹೇಗಾದ್ರೂ ಮಾಡಿ ಬೇಲ್ ಕೊಡ್ಸೋಕೆ ತಂದೆ ಸತೀಶ್ ಹೆಗ್ಡೆ ಪ್ರಯತ್ನಿಸ್ತಾನೆ ಇದ್ರು. ದೊಡ್ಡ ದೊಡ್ಡವರನ್ನ ಕಾಂಟ್ಯಾಕ್ಟ್ ಕೂಡ ಮಾಡಿದ್ರು ಎನ್ನಲಾಗಿದೆ. ಯಾವಾಗ ಸೆಷನ್ಸ್ ಕೋರ್ಟ್ ಜಾಮೀನು ನಿರಾಕರಿಸ್ತೋ ಸತೀಶ್ ಹೆಗ್ಡೆ ಹೈಕೋರ್ಟ್ ಮೊರೆ ಹೋದ್ರು. ಇದೀಗ ಹೈಕೋರ್ಟ್ ಆರೋಪಿ ದಿಲೀಪ್ಗೆ ಜಾಮೀನು ನೀಡಿ ಆದೇಶ ಹೊರಡಿಸಿದೆ. ನ್ಯಾಯಮೂರ್ತಿಗಳಾದ ಎಸ್ ವಿಶ್ವಜಿತ್ ಶೆಟ್ಟಿ ಅವರ ಪೀಠ ದಿಲೀಪ್ಗೆ ಷರತ್ತುಬದ್ಧ ಜಾಮೀನು ನೀಡಿ ಆದೇಶ ಹೊರಡಿಸಿದೆ. ದಿಲೀಪ್ ಪರವಾಗಿ ವಕೀಲರಾದ ನಿಶಿತ್ ಶೆಟ್ಟಿ ವಾದ ಮಂಡಿಸಿದ್ರು. ಹಾಗಾದ್ರೆ ದಿಲೀಪ್ಗೆ ಜಾಮೀನು ಸಿಗೋಕೆ ಏನ್ ಕಾರಣ? ನ್ಯಾಯಾಲಯ ಜಾಮೀನು ನೀಡುವಾಗ ಏನೆಲ್ಲ ಷರತ್ತು ವಿಧಿಸಿದೆ? ಕೋರ್ಟ್ ತನ್ನ ತೀರ್ಪಿನಲ್ಲಿ ಹೇಳಿರೋದೇನು ಅಂತ ಹೇಳ್ತೀವಿ ನೋಡಿ. ಆದೇಶದಲ್ಲಿ ಮೊದಲಿಗೆ ನ್ಯಾಯಾಲಯ ಎಫ್ಐಆರ್ನಲ್ಲಿ ಹೇಳಿರುವ ಅಂಶಗಳನ್ನ ಉಲ್ಲೇಖಿಸಿದೆ. ಬಾಲಕೃಷ್ಣ ಪೂಜಾರಿ ಅಣ್ಣ ನೀಡಿದ ಕಂಪ್ಲೇಂಟ್ ಆಧರಿಸಿ ಬಾಲಕೃಷ್ಣ ಹತ್ಯೆಯ ಆರೋಪಿಗಳಾಗಿ pratima ಮತ್ತು ದಿಲೀಪ್ರನ್ನ ಹೆಸರಿಸಲಾಗಿದೆ. ಪ್ರಕರಣದಲ್ಲಿ Prathima A one, Dilip A two ಇವರಿಬ್ಬರು ಇಲ್ಲಿಸಿಟ್ ರಿಲೇಷನ್ನಲ್ಲಿದ್ರು. ದಿಲೀಪ್ ಪ್ರತಿಮಾಗೆ ಪಾಯ್ಸನ್ ತಂದ್ಕೊಟ್ಟಿದ್ದ. ಅದನ್ನ pratima ತನ್ನ ಗಂಡನಿಗೆ ಪ್ರತಿದಿನ ಊಟದಲ್ಲಿ ಹಾಕೊಡ್ತಿದ್ಲು. ಇದರಿಂದಾಗಿ ಬಾಲಕೃಷ್ಣನಿಗೆ ಆರೋಗ್ಯ ಹದಗೆಟ್ಟಿತ್ತು. ಹಲವು ಹಾಸ್ಪಿಟಲ್ಗಳಲ್ಲಿ ಚಿಕಿತ್ಸೆ ಪಡಿತಾ ಇದ್ರು. ಚಾರ್ಜ್ ಶೀಟ್ ಪ್ರಕಾರ ಕಳೆದ ವರ್ಷ ಅಕ್ಟೋಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ pratima ದಿಲೀಪ್ನನ್ನ ಮನೆಗೆ ಬರುವಂತೆ ಹೇಳ್ತಾಳೆ. ಇಬ್ರು ಸೇರ್ಕೊಂಡು ಬ್ಲಾಂಕೆಟ್ನಿಂದ ಬಾಲಕೃಷ್ಣನನ್ನ ಉಸಿರುಗಟ್ಟಿಸಿ ಹತ್ಯೆ ಮಾಡಿರ್ತಾರೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಬಾಲಕೃಷ್ಣ ಅವರ ಸಾವು ದೇಹದ ಮೇಲಿನ ಗಾಯಗಳಿಂದ ಮತ್ತು ಅಂಗಾಂಗಗಳಿಗೆ ಸೂಕ್ತ ಪ್ರಮಾಣದ ಆಕ್ಸಿಜನ್ ದೊರೆಯದ ಕಾರಣ ಆಗಿದೆ ಅಂತ ಹೇಳಲಾಗಿದೆ. ಅಂದ್ರೆ ಬಾಲಕೃಷ್ಣನನ್ನ ಉಸಿರುಗಟ್ಟಿಸಿ ಕೊಲೆ ಮಾಡಲಾಗಿದೆ ಅನ್ನೋದನ್ನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹೇಳಿದೆ. ಬಾಲಕೃಷ್ಣ ಅವರ ದೇಹದ ಮೇಲೆ ನಾಲ್ಕು ಕಡೆ ಗಾಯಗಳಾಗಿವೆ. ಒಂದು ಕೆಳತುಟಿಯ ಮೇಲೆ ಆಗಿರುವ ಗಾಯ ಮತ್ತು ಇತರೆ ಮೂರು ಜಾಗಗಳಲ್ಲೂ ಗಾಯಗಳಾಗಿವೆ ಅನ್ನೋದನ್ನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಉಲ್ಲೇಖಿಸಲಾಗಿದೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಬಾಲಕೃಷ್ಣ ಅವರ ದೇಹದಲ್ಲಿ ಯಾವುದೇ ಪಾಯ್ಸನಸ್ ಅಥವಾ ಟಾಕ್ಸಿಕ್ ಅಂಶಗಳು ಕಂಡು ಬಂದಿಲ್ಲ ಅಂತ F S L ರಿಪೋರ್ಟ್ನಲ್ಲಿ ಹೇಳಲಾಗಿದೆ. ಇದು ಪ್ರಕರಣಕ್ಕೆ ಬಿಗ್ ತಿರುವು ನೀಡಿದೆ. ಜೊತೆಗೆ ದಿಲೀಪ್ಗೆ ಬೇಲ್ ಸಿಗೋಕೆ ಇದೂ ಕೂಡ ಮುಖ್ಯ ಕಾರಣ. ದಿಲೀಪ್ಗೆ ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಇಲ್ಲ. ಈ ಮೊದಲು ಈತ ಯಾವುದೇ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಭಾಗಿಯಾಗಿಲ್ಲ. ಈ ಪ್ರಕರಣ ಕೇವಲ ಸಾಂದರ್ಭಿಕ ಸಾಕ್ಷ್ಯಗಳ ಆಧಾರದ ಮೇಲೆ ಮಾಡಲಾಗಿದೆ. ಪ್ರಕರಣದ ಇನ್ವೆಸ್ಟಿಗೇಷನ್ ಈಗಾಗಲೇ ಮುಗಿದಿದೆ ಮತ್ತು ಚಾರ್ಜ್ ಶೀಟ್ ಕೂಡ ಸಲ್ಲಿಕೆಯಾಗಿದೆ. ಕೇಸ್ ಟ್ರಯಲ್ ಇನ್ನೂ ಆರಂಭವಾಗಿಲ್ಲ. ಹಾಗೆ ಪ್ರಾಸಿಕ್ಯೂಷನ್ ಎಪ್ಪತ್ತೆರಡು ಸಾಕ್ಷಿಗಳನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದೆ. ಇವೆಲ್ಲವನ್ನ ಗಮನಿಸಿ ನ್ಯಾಯಾಲಯ ದಿಲೀಪ್ಗೆ ಬೇಲ್ ನೀಡಲು ಅನುಮತಿಸಿದೆ ಅಂತ ನ್ಯಾಯಾಧೀಶರು ಹೇಳಿದ್ದಾರೆ. ಹಾಗೆ ಕೆಲವು ಕಂಡೀಷನ್ಗಳನ್ನು ವಿಧಿಸಿದೆ. ಆರೋಪಿ ದಿಲೀಪ್ ಒಂದು ಲಕ್ಷದ ವೈಯಕ್ತಿಕ ಬಾಂಡ್ ಒದಗಿಸಬೇಕು ಹಾಗೂ ಇಬ್ಬರು ಶ್ಯೂರಿಟಿ ಕೊಡಬೇಕು. ದಿಲೀಪ್ ಕೋರ್ಟ್ನ ಪ್ರತಿ ಹಿಯರಿಂಗ್ ಸಂದರ್ಭದಲ್ಲಿ ಕಡ್ಡಾಯವಾಗಿ ಹಾಜರಿರಬೇಕು. ದಿಲೀಪ್ ಪ್ರಕರಣದ ಸಾಕ್ಷ್ಯಗಳನ್ನ ನೇರವಾಗಿ ಅಥವಾ ಪರೋಕ್ಷವಾಗಿ ಬೆದರಿಸಬಾರ್ದು ಮತ್ತು ತಿರುಚಬಾರ್ದು. ಇನ್ಮುಂದೆ ದಿಲೀಪ್ ಇದೇ ಥರನಾದ ಯಾವುದೇ ಅಪರಾಧಗಳಲ್ಲಿ ಭಾಗಿಯಾಗಬಾರ್ದು. ದಿಲೀಪ್ ಅನುಮತಿ ಇಲ್ಲದೆ ಟ್ರಯಲ್ ಕೋರ್ಟ್ನ ಜುರಿಸ್ಡಿಕ್ಷನ್ ಬಿಟ್ಟು ತೆರಳುವಂತಿಲ್ಲ. ಇವೆಲ್ಲ ಷರತ್ತುಗಳನ್ನು ವಿಧಿಸಿ ನ್ಯಾಯಾಲಯ ದಿಲೀಪ್ ಹೆಗ್ಡೆಗೆ ಏಪ್ರಿಲ್ ಒಂದಕ್ಕೆ ಜಾಮೀನು ನೀಡಿದೆ. ಇನ್ನು ಪ್ರಕರಣದ ಎರಡನೇ ಆರೋಪಿಗೆ ಹೈಕೋರ್ಟ್ ಬೇಲ್ ಕೊಟ್ಟಿರೋದ್ರಿಂದ ನನಗೂ ಬೇಲ್ ಕೊಡಬೇಕು ಅಂತ pratima ಅರ್ಜಿ ಹಾಕಿ ಮನವಿ ಮಾಡಿದ್ಲು. ಇದಕ್ಕೆ ಸರ್ಕಾರಿ ಅಭಿಯೋಜಕ ಪ್ರಕಾಶ್ ಚಂದ್ರ ಶೆಟ್ಟಿ ಆಕ್ಷೇಪಣೆ ಸಲ್ಲಿಸಿ ಎರಡನೇ ಆರೋಪಿಗೆ ಜಾಮೀನು ನೀಡಿದ್ರೂ ಈಕೆಗೆ ಜಾಮೀನು ನೀಡೋಕೆ ಆಗೋದಿಲ್ಲ, ಅವರಿಬ್ಬರ ಮೇಲಿನ ಆರೋಪ ಬೇರೆ ಬೇರೆ, ಸೊ ಆಕೆಯ ಜಾಮೀನು ಅರ್ಜಿ ತಿರಸ್ಕಾರ ಮಾಡಬೇಕು ಅಂತ ವಾದಿಸಿದ್ರು. ಕೊನೆಗೆ ನ್ಯಾಯಾಧೀಶರಾದ ಸಮೀವುಲ್ಲಾ ಅವರು pratima ಜಾಮೀನು ಅರ್ಜಿ ತಿರಸ್ಕರಿಸಿದ್ದಾರೆ. ಬಾಲಕೃಷ್ಣ ಮೃತಪಟ್ಟಾಗ ಯಾರಿಗೂ ಅಷ್ಟಾಗಿ ಸಂಶಯ ಮೂಡಿರಲಿಲ್ಲ. ಎಲ್ಲರೂ ದುಃಖದಲ್ಲಿದ್ರು. ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆ ಮಾಡಿಕೊಂಡಿದ್ರು. ಈ ವೇಳೆ ಇನ್ನೂ ಕೆಲ ರಿಲೇಟಿವ್ಸ್ ಬರಬೇಕಿತ್ತು, ಅವರಿಗಾಗಿ ವೇಟ್ ಮಾಡ್ತಾ ಇದ್ರು. ಈ ವೇಳೆ ಪ್ರತಿಮಾಳ ಅಣ್ಣ ಸಂದೀಪ್ ಬಾಡಿಯನ್ನ ಗಮನಿಸಿದಾಗ ಗಾಯದ ಗುರುತುಗಳು ಕಾಣಿಸಿದ್ವು. ಯಾಕೋ ಅನುಮಾನಗೊಂಡು ಪೋಸ್ಟ್ ಮಾರ್ಟಮ್ ಮಾಡಿಸೋಕೆ ಒತ್ತಾಯ ಮಾಡಿದ್ರು. ನಂತರ ಅಣ್ಣನ ಹತ್ರ ತಂಗಿ ನಿಜ ಸಂಗತಿ ಬಾಯ್ಬಿಟ್ಟಿದ್ಲು. ಪ್ರಕರಣದ ಎರಡನೇ ಆರೋಪಿಯಾಗಿರುವ ದಿಲೀಪ್ ಹೆಗ್ಡೆ ಆರ್ಥಿಕವಾಗಿ ಪ್ರಬಲನಾಗಿದ್ದು ತನಿಖೆಯನ್ನ ನಿಧಾನಗೊಳಿಸ್ತಾರೆ, ಪ್ರಭಾವ ಬಳಸಿ ಕೇಸ್ ಹಳ್ಳ ಹಿಡಿಸ್ತಾರೆ, ಪ್ರಕರಣದ ತನಿಖೆಯ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅಂತ ಮೃತ ಬಾಲಕೃಷ್ಣ ಪೂಜಾರಿ ಕುಟುಂಬ ಮತ್ತು pratima ಅಣ್ಣ ಆರೋಪ ಮಾಡ್ತಾನೆ ಇದ್ರು. pratima ಅಣ್ಣನಿಗೆ ಫೋನ್ ಮಾಡಿ ಬೆದರಿಕೆ ಕೂಡ ಹಾಕ್ತಿದ್ರಂತೆ. ಅಲ್ಲದೆ ಮಕ್ಕಳ ಎಜುಕೇಶನ್ ಖರ್ಚು ನಾವೇ ನೋಡ್ಕೋತೀವಿ, ಕೇಸ್ ರಿಟರ್ನ್ ತಗೋಬಿಡಿ ಅಂತಾನೂ ಹೇಳ್ತಿದ್ರು ಅನ್ನೋ ಆರೋಪ ಇದೆ. ಇದೀಗ ದಿಲೀಪ್ ಹೊರಗಡೆ ಬಂದಿದ್ದಾನೆ. ಕೇಸ್ ಎಫ್ಎಸ್ಎಲ್ ರಿಪೋರ್ಟ್ ಪ್ರಕಾರ ಬಾಲಕೃಷ್ಣ ದೇಹದಲ್ಲಿ ಪಾಯ್ಸನ್ ಪತ್ತೆಯಾಗಿಲ್ಲ, ಬದಲಿಗೆ ಉಸಿರುಗಟ್ಟಿರೋದ್ರಿಂದ ಸಾವಾಗಿದೆ ಅಂತ ಹೇಳಲಾಗಿದೆ. ಈ ಪಾಯಿಂಟ್ ಈ ಕೇಸ್ಗೆ ಹೇಗೆ ತಿರುವು ಕೊಡುತ್ತೆ ಅನ್ನೋದು ಕುತೂಹಲಕರ. ಹಾಗಾದ್ರೆ ಬಾಲಕೃಷ್ಣಗೆ pratima ಸ್ಲೋ ಪಾಯ್ಸನ್ ಕೊಟ್ಟಿರ್ಲಿಲ್ವಾ? ಇಬ್ರೂ ಸೇರಿ ಉಸಿರುಗಟ್ಟಿಸಿ ಸಾಯಿಸಿದ್ದಾರಾ? ಹಾಗಾದ್ರೆ ಅವತ್ತು ಅಂದ್ರೆ ಅಕ್ಟೋಬರ್ ಇಪ್ಪತ್ತರಂದು ಮಧ್ಯಾಹ್ನ ಎರಡು ಗಂಟೆಗೆ ಮನೆಯಲ್ಲಿ ಏನಾಗಿರಬಹುದು? ಬಹುಶಃ ಅವತ್ತು ಬಾಲಕೃಷ್ಣ ಮನೆಯಲ್ಲಿ ಇಲ್ಲ ಅಂತ ದಿಲೀಪ್ pratima ಮನೆಗೆ ಬಂದಿರಬಹುದಾ? ಇಬ್ರು ಒಟ್ಟಿಗೆ ಇರುವಾಗ ಬಾಲಕೃಷ್ಣ ಸಡನ್ ಆಗಿ ಮನೆಗೆ ಬಂದಿರಬಹುದಾ? ಇವರನ್ನ ಆ ಸ್ಥಿತಿಯಲ್ಲಿ ನೋಡಿ ಬಾಲಕೃಷ್ಣ ಸಿಟ್ಟಾಗಿರಬಹುದಾ?
ದಿಲೀಪ್ ಮತ್ತು ಬಾಲಕೃಷ್ಣ ನಡುವೆ ಗಲಾಟೆ ಆಗಿರಬಹುದಾ? ಆಗ ದಿಲೀಪ್ ಮತ್ತು ಪ್ರತಿಮಾ ಇಬ್ರೂ ಸೇರಿ ಬಾಲಕೃಷ್ಣನನ್ನ ಬ್ಲಾಂಕೆಟ್ನಿಂದ ಉಸಿರುಗಟ್ಟಿಸಿ ಕೊಂದು ಹಾಕಿರಬಹುದಾ? ಖಂಡಿತ we don't know. ಈ ಪ್ರಕರಣದ ವಿಚಾರಣೆ ಶೀಘ್ರ ಆರಂಭವಾಗಿ ಕೋರ್ಟ್ ಏನು ತೀರ್ಪು ನೀಡುತ್ತೋ ಅದನ್ನು ನಿಮಗೆ ನಾವು ನಮ್ಮ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದೇನೇ ಇರಲಿ, ಪ್ರತಿಮಾಗೆ ಇದೆಲ್ಲ ಬೇಕಿತ್ತಾ? ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರಲಿ ಅಂತ ಬಾಲಕೃಷ್ಣ ಪಾರ್ಲರ್ ಮಾಡಿಕೊಟ್ರು ಈಕೆಗೆ ನಿಯತ್ತಾಗಿ ಬದುಕೋಕೆ ಬರಲಿಲ್ಲ ಕಣ್ರಿ. ಹೆಂಡತಿ ಮಕ್ಕಳು ಅಂದ್ರೆ ಜೀವಕ್ಕಿಂತ ಹೆಚ್ಚು ಪ್ರೀತಿಸ್ತಾ ಇದ್ದ ಬಾಲಕೃಷ್ಣ ಬಗ್ಗೆ ನೆನಪಿಸಿಕೊಂಡ್ರೆ ಅಯ್ಯೋ ಅನ್ಸುತ್ತೆ. ಪಾಪ, ತಂದೆಯನ್ನ ಕಳ್ಕೊಂಡು ಇವತ್ತು ಮಕ್ಕಳು ಅನಾಥವಾಗಿವೆ. ಈ ಮಕ್ಕಳು ಏನ್ ತಪ್ಪು ಮಾಡಿದ್ರು? ಈ ಕೇಸ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.